U plus ಟಿವಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ತೇಜಸ್ವಿನಿ ಕೋಟ್ಯಾನ್. ಉಜಿರೆಯ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ Doctor Nayak's Fertility Clinic and IVF Centre ಇದರ ಸಹಯೋಗದೊಂದಿಗೆ ಉಚಿತ ಸ್ತ್ರೀರೋಗ ಮತ್ತು ಬಂಜೆತನ ತಪಾಸಣಾ ಶಿಬಿರ ಇಂದು ನಡೀತಾ ಇದೆ. ಇದರ ಮಾಹಿತಿ ಹಾಗೂ ಕಂಪ್ಲೀಟ್ ಡೀಟೇಲ್ಸ್, ಪ್ರಯೋಜನಗಳ ಬಗ್ಗೆ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೇನೆ. ಬನ್ನಿ ಹಾಗಾದ್ರೆ ಎಸ್ಡಿಎಂ ಹಾಸ್ಪಿಟಲ್ ಒಳಗಡೆ ಹೋಗೋಣ.
ಶ್ರೀ ಜನಾರ್ದನ್ ಪರಮ ಪೂಜ್ಯ ಡಾಕ್ಟರ್ ಟಿ.ವಿ. ಹೆಗಡೆ ಅವರು ಮತ್ತು ಮಾತೃಶ್ರೀ ಅಮ್ಮನವರ ಪಾದಕಮಲಕ್ಕೆ ವಂದಿಸುತ್ತಾ, ಇವತ್ತು ತುಂಬಾ ಒಳ್ಳೆಯ ದಿನ. ಯಾಕಂದ್ರೆ ತಮ್ಗೆಲ್ಲರಿಗೂ ಗೊತ್ತಿದ್ದಂಗೆ SDM multi speciality hospital ಉಜಿರೆಯಿಂದ ಪ್ರತಿ ತಿಂಗಳ ಒಂದು ಇನ್ ಹೌಸ್ ಈ ತರ ಉಚಿತ ತಪಾಸಣೆ ಶಿಬಿರ ಮತ್ತು ಒಂದು ಬೇರೆ ಯಾವುದೋ ಒಂದು ವಿಲೇಜ್ ನಲ್ಲಿ ನಾವು ಮಾಡ್ತಾ ಇದೀವಿ. ಈ ತಿಂಗಳ ನಾವು ನಮ್ಮ ಡಾಕ್ಟರ್ಸ್ ಡಾಕ್ಟರ್ ಪ್ರಿಯಾಂಕಾ ಅವರು ಮತ್ತು ಡಾಕ್ಟರ್ ಅನ್ವಿತಾ ಮೇಡಮ್ ಇವತ್ತು ಇಲ್ಲ, ಮತ್ತೆ ನಮ್ಮ ಡಾಕ್ಟರ್ ಸ್ವರ್ಣಲತಾ ಮೇಡಮ್ ಅವರು ಮತ್ತೆ ನಮ್ಮ ಕಮಲಾ ಮೇಡಮ್ ಡಾಕ್ಟರ್ ಅವ್ರ ಜೊತೆಗೆ ಮಾತಾಡ್ತಾ ಇದ್ದಾಗ ಈ ಸ್ತ್ರೀರೋಗ ತಪಾಸಣೆ ಬಗ್ಗೆ ಒಂದು ಒಳ್ಳೆಯ ಒಂದು ಪ್ರೋಗ್ರಾಮ್, ಇದು ತಪಾಸಣೆ ಶಿಬಿರ ಇಟ್ರೆ ಒಳ್ಳೇದು, ಜನರಿಗೆ ತುಂಬಾ ಕಂಪ್ಲೇಂಟ್ಸ್ ಬರ್ತಾ ಇದಾವೆ, ಇಶ್ಯೂಸ್ ಬರ್ತಾ ಇದಾವೆ ಅಂದಾಗ ನಾವು ಈ ವಿಷಯದಲ್ಲಿ Doctor Nayak Fertility Clinic and IVF Centre ಇವರು ಒಂದಿಗೆ ಮಾತಾಡಿದಾಗ ನಮ್ಮ ಜೊತೆಗೆ ನಮ್ಮ ಹಾಸ್ಪಿಟಲ್ ಜೊತೆಗೆ ಡಾಕ್ಟರ್ ಪ್ರಮೋದ್ ಲಕ್ಷ್ಮಣ್ ಅವರು ಬರ್ತಾ ಇರ್ತಾರೆ ಇಲ್ಲಿ ಸೇವೆ ಮಾಡೋದಕ್ಕೆ. ಅವರನ್ನು ನಾವು ಕೇಳಿದ ಕೂಡಲೇ ಈ ಒಂದು ತಪಾಸಣೆ ಶಿಬಿರಕ್ಕೆ ಒಪ್ಕೊಂಡಿದ್ದಕ್ಕೆ ನಾನು ಮೊದಲದಾಗಿ ತಮಗೂ ತಮ್ಮ ಟೀಮ್ಗೆ ತುಂಬಾ ಧನ್ಯವಾದ ತಿಳಿಸ್ತಾ ಇದ್ದೀನಿ ಮೇಡಮ್. ಸೊ ಯಾಕಂದ್ರೆ ಅವರು ತುಂಬಾ ಎಕ್ಸ್ಪೀರಿಯನ್ಸ್ ಇದ್ದಾರೆ, ಇದರಲ್ಲಿ ತುಂಬಾ ಅನುಭವ ಹೊಂದಿದವರು ಇವರು. ಅಂತವರು ಇಲ್ಲಿ ನಮ್ಮ ಇಂಥ ಒಂದು ಸಣ್ಣ ವಿಲೇಜ್ ನಲ್ಲಿ ಬಂದು ಇಂಥ ಒಂದು ಸೇವೆ ಮಾಡೋದು ತುಂಬಾ ಉಪಯೋಗ. ಇಲ್ಲಿ ಜನರಿಗೆ ಬ್ಯಾಂಗ್ಳೂರ್ ಅಂತ ಅಷ್ಟು ದೂರ ಹೋಗೋದಕ್ಕಿಂತ ಇಲ್ಲಿ ಹತ್ರ ತಮ್ಮ ಸೇವೆ ಕೊಡೋದಕ್ಕೆ ನಮಗೆ ಒಂದು ಅವಕಾಶ ಸಿಕ್ಕಿದೆ. ಈ ಒಂದು ಶಿಬಿರದಲ್ಲಿ ನಿಮಗೆ ಈ ಸ್ತನದ ತಪಾಸಣೆ, ಗರ್ಭಕೋಶದ ತಪಾಸಣೆ ಮತ್ತು ಸ್ತ್ರೀರೋಗ ತಪಾಸಣೆ, ಬಂಜೆತನ ತಪಾಸಣೆ, ಗರ್ಭಕಂಠ ಮತ್ತು ಗರ್ಭಾಶಯ ಕ್ಯಾನ್ಸರ್ ತಪಾಸಣೆ, ಮುಟ್ಟಿನ ಸ್ತನದ ಕ್ಯಾನ್ಸರ್, ಮೂಲನಾಳದ ಸೋಂಕು ತಪಾಸಣೆ ಇವೆಲ್ಲ ಇಲ್ಲಿ ನಡೀತಾ ಇದೆ. ಈ ಒಂದು ತಪಾಸಣೆ ಶಿಬಿರದಲ್ಲಿ ನಮಗೆ ವೈದ್ಯಕೀಯ ಕನ್ಸಲ್ಟೇಷನ್ ಕಂಪ್ಲೀಟ್ ಫ್ರೀ ಆಗಿದೆ. ಸ್ಕ್ಯಾನಿಂಗ್ ನಲ್ಲಿ 50% ರಿಯಾಯಿತಿ ಸಿಗಲಿದೆ. ಮತ್ತೆ ಔಷಧದಲ್ಲಿ 10% ಮತ್ತು ಹೊರರೋಗಿ, ಅಂದ್ರೆ ಒಳರೋಗಿ IP ಆದ್ರೆ, ಇನ್ ಪೇಷಂಟ್ ಆದ್ರೆ 10% ರಿಯಾಯಿತಿ ಸಿಗುತ್ತೆ. ಮತ್ತೆ ಇನ್ವೆಸ್ಟಿಗೇಷನ್ಸ್ ನಲ್ಲಿ 20% ರಿಯಾಯಿತಿ ಕೊಡೋಕೆ ಪೂಜ್ಯ ಕಾಮಂದೂರು ನಮಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಸೊ ಈ ಒಂದು ಅವಕಾಶವನ್ನು ಈ ಊರು ಜನರು ಉಪಯೋಗಿಸ್ಕೊಂತಾರೆ ಅಂತ ಅನ್ಕೊಂಡು, ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಗೆ ತುಂಬಾ ಸಪೋರ್ಟ್ ಕೊಟ್ಟಿದ್ದ ಡಾಕ್ಟರ್, ನಮ್ಮ ಎಲ್ಲರ ಪ್ರೀತಿ ಪಾತ್ರರಾದ, ಗೌರವ ಪಾತ್ರರಾದ ಡಾಕ್ಟರ್ ಪ್ರಿಯಾಂಕಾ ಮೇಡಮ್ ಅವರು, ಡಾಕ್ಟರ್ ಸ್ವರ್ಣಲತಾ ಮೇಡಮ್ ಅವರು ಮತ್ತೆ ಡಾಕ್ಟರ್ ಕಮಲಾ ಮೇಡಮ್ ಅವರಿಗೆ ಮತ್ತೊಮ್ಮೆ ನಾನು ಹೃದಯಪೂರ್ವಕ ಧನ್ಯವಾದ ತಿಳಿಸ್ತಾ ಇದ್ದೇನೆ. Thank you so much.
Ujire SDM ಹಾಸ್ಪಿಟಲ್ನ managing director Janardhan sir ನಮ್ಮ ಜೊತೆಗಿದ್ದಾರೆ. ಸೊ ಉಚಿತ ಶಿಬಿರದ ಬಗ್ಗೆ ಇವ್ರು ಏನು ಹೇಳ್ತಾರೆ, ಬನ್ನಿ ಕೇಳೋಣ. ಸರ್, ನಮಸ್ತೆ ಸರ್.
ನಮಸ್ಕಾರ.
ಎಸ್ ಸರ್, ಉಚಿತ ಸ್ತ್ರೀರೋಗ ಮತ್ತು ಬಂಜೆತನ ತಪಾಸಣಾ ಶಿಬಿರದ ಬಗ್ಗೆ ನೀವೇನು ಹೇಳಲಿಕ್ಕೆ ಇಷ್ಟ?
ಮೊದಲನೇದಾಗಿ ನಾನು U+ TVನವ್ರಿಗೆ ತುಂಬಾ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಯಾಕಂದ್ರೆ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮ ಜನರಿಗೆ ಸೇರುವಂತೆ ತಾವು ಮಾಡ್ತಾ ಇದ್ದೀರಾ, ತುಂಬಾ ಸಂತೋಷ. ಇವತ್ತು ಏನಂದ್ರೆ ನಮ್ಮ ಕಡೆ Doctor Nayak Fertility Clinic and IVF Centre ಮ್ಯಾಂಗ್ಳೂರ್ನವರು ನಮ್ಮ ಜೊತೆಗೆ MOU ನಲ್ಲಿ, ಅಗ್ರಿಮೆಂಟ್ನಲ್ಲಿ ಬರ್ತಾ ಇರ್ತಾರೆ. ತಿಂಗಳಕ್ಕೊಮ್ಮೆ ಬಂದು ಇಲ್ಲಿ ತಮ್ಮ ಸೇವೆ ಸಲ್ಲಿಸ್ತಾರೆ. ಇಲ್ಲಿ ನಮ್ಮ ಜೊತೆಗೆ ಆಲ್ರೆಡಿ ಮೂರು ಮಂದಿ ಸ್ತ್ರೀರೋಗ ತಜ್ಞರಿದ್ದಾರೆ. ಡಾಕ್ಟರ್ ಪ್ರಿಯಾಂಕಾ ಮೇಡಮ್ ಅವರಂತ, ಡಾಕ್ಟರ್ ಸ್ವರ್ಣಲತಾ ಮೇಡಮ್ ಅವರಂತ ಮತ್ತು ಡಾಕ್ಟರ್ ಅನ್ವಿತಾ ಮೇಡಮ್ ಅಂತ. ಇವ್ರ ಜೊತೆಗೆ ಡಾಕ್ಟರ್ ಕಮಲಾ ಮೇಡಮ್ ಸಹಿತ ಇದ್ದಾರೆ. ಇವರು ನಮ್ಮ ಮೊನ್ನೆ ಮೀಟಿಂಗ್ ಆದಾಗ, ಡಾಕ್ಟರ್ಸ್ ಮೀಟಿಂಗ್ ಆದಾಗ ಇವರು ಅಂದಿದ್ದಾರೆ, ಸುಮಾರು ಮಂದಿ ಸ್ತ್ರೀರೋಗ ಲೇಡೀಸ್ ಇಲ್ಲಿ ಬಂದಾಗ ಅವ್ರಿಗೆ ಕೆಲವೊಂದು ಪ್ರಾಬ್ಲಮ್ಸ್ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಾರೆ, ನಾವು ಮ್ಯಾಂಗ್ಳೂರ್ಗೆ ರೆಫರ್ ಮಾಡ್ತಾ ಇದ್ದೀವಿ, ಅದಕ್ಕಿಂತ ಇಲ್ಲೇ ಒಂದು ಕ್ಯಾಂಪ್ ಮಾಡಿದ್ರೆ ಅವ್ರಿಗೆ ತುಂಬಾ ಅನುಕೂಲ ಆಗುತ್ತೆ ಅಂತ ಅಂದಾಗ, ಈ ವಿಷಯ ನಾವು ಈ ಡಾಕ್ಟರ್ ನಾಯಕ್ ಅವ್ರ ಜೊತೆಗೆ ಮಾತಾಡಿದಾಗ ಅವರು ಒಪ್ಕೊಂಡು ಇವತ್ತು ಈ ಒಂದು 14ನೇ ತಾರೀಕು ಇವತ್ತು ಇಲ್ಲಿ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಈ ಒಂದು ಶಿಬಿರದಲ್ಲಿ ನಾವು ಬಂದವರಿಗೆ ಪೂಜಾ ಕಾಮನ್ ಜೊತೆಗೆ ಮಾತಾಡಿದ ಕೂಡಲೇ ಅವರು ನಮಗೆ ಈ ಕನ್ಸಲ್ಟೇಷನ್ ಫ್ರೀಯಾಗಿ ಮಾಡಿ, ಮತ್ತೆ ನಮ್ಮ ಇದರಲ್ಲಿ ಸ್ಕ್ಯಾನಿಂಗ್ನಲ್ಲಿ 50% ರಿಯಾಯಿತಿ, ಯಾಕಂದ್ರೆ ಸ್ಕ್ಯಾನಿಂಗ್ ತುಂಬ ಕಾಸ್ಟ್ಲಿ ಆಗುತ್ತೆ, ಅದರಲ್ಲಿ 50% ರಿಯಾಯಿತಿ ಕೊಡ್ತಾ ಇದ್ವಿ. ಮತ್ತು ಔಷಧದಲ್ಲಿ 10% ರಿಯಾಯಿತಿ ಕೊಡ್ತಾ ಇದ್ವಿ. ಮತ್ತು IP ಒಂದು ವೇಳೆ ಇನ್ಪೇಷಂಟ್ ಆಗಿ ಏನಾದ್ರು ಇದ್ರೆ ಅದರಲ್ಲಿ 10%, ಮತ್ತು ರಕ್ತ ರೋಗ ಅಂದರೆ ಏನಾರ ಇನ್ವೆಸ್ಟಿಗೇಷನ್ಸ್ ಆದರೆ ಅದರಲ್ಲಿ 20% ರಿಯಾಯಿತಿ ನಾವು ಕೊಡ್ತಾ ಇದ್ದೀವಿ. ನಮಗೆ ತುಂಬ ಖುಷಿ ಅಂದರೆ ಈಗಾಗಲೇ ಒಂದು 30 ಮಂದಿ ತನಕ ನಿನ್ನೆ ಆಲ್ರೆಡಿ ನಮಗೆ ಅಪಾಯಿಂಟ್ಮೆಂಟ್ ತೊಗೊಂಡಾಗಿದೆ. ನಾವು ಇವತ್ತು ಒಂದು ನಿಯರ್ಲಿ ಒಂದು 100 ತನಕ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಹೌದು.
ನವರಾತ್ರಿ ಹಬ್ಬ ಮುಗೀತು, ದೀಪಾವಳಿ ಹಬ್ಬ ಬಂದೇ ಬಿಟ್ಟಿದೆ. ಹಬ್ಬಕ್ಕೆ ಪಟಾಕಿ ಎಷ್ಟು ಇಂಪಾರ್ಟೆಂಟೋ ಅಷ್ಟೇ ಇಂಪಾರ್ಟೆಂಟು ಹೊಸ ಬಟ್ಟೆ. ಅದಕ್ಕೋಸ್ಕರ ಹೊಸ ಬಟ್ಟೆ ಖರೀದಿಗೋಸ್ಕರ ನಾನು ಉಜಿರೆಯ ದುರ್ಗಾ ಟೆಕ್ಸ್ಟೈಲ್ಸ್ಗೆ ಬಂದಿದ್ದೀನಿ. ಇಲ್ಲಿ ಬೇರೆ ಫೆಸ್ಟಿವಲ್ ಪ್ರಯುಕ್ತ ಮೆಗಾ ಆಫರ್ ನಡೀತಾ ಇದೆ. ಬನ್ನಿ ಹಾಗಾದ್ರೆ ನನಗೆ ಬೇಕಾಗಿರುವಂತಹ ಬಟ್ಟೆಗಳು ಇಲ್ಲಿ ಸಿಗುತ್ತಾ ಅನ್ನೋದನ್ನ ನೋಡ್ಕೊ ಬರೋಣ. ವಾವ್, ಈ ಸಾರಿ ಚೆನ್ನಾಗಿದೆ. ಹಬ್ಬಕ್ಕಂತೂ ಹೇಳ್ ಮಾಡಿಸಿರೋ ತರ ಇದೆ. ಬಾರ್ಡರ್ ಕೂಡ ಚೆನ್ನಾಗಿದೆ ನೋಡಿ, ಕಲರ್ ಕಾಂಬಿನೇಷನ್ ಇರ್ಬೋದು. ವಾವ್, ಹಬ್ಬಕ್ಕಂತೂ ನನಗ್ ಬೇಕಾಗಿರೋ ಬಟ್ಟೆ ಸಿಕ್ಕಿದ್ದಾಯ್ತು ಉಜಿರೆಯ ದುರ್ಗಾ ಟೆಕ್ಸ್ಟೈಲ್ಸ್ ನಲ್ಲಿ. ನೀವ್ ಯಾಕೆ ತಡ ಮಾಡ್ತಾ ಇದ್ದೀರಾ? ನೀವು ಕೂಡ ಇಂದೇ ಉಜಿರೆಯ ದುರ್ಗಾ ಟೆಕ್ಸ್ಟೈಲ್ಸ್ಗೆ ಭೇಟಿ ನೀಡಿ.
ನಿಮ್ಮದು ನೆಕ್ಸ್ಟ್ ಬನ್ನಿ ಆಯಿತಾ?
ಓಕೆ.
ನಮಗೆ support ಮಾಡಿ, ಬೇರೆ Customer ಎಲ್ಲ ಇದ್ದರೆ ಹೇಳಿ.
Yes sir, thank you. ಓಕೆ ಸರ್, ಖಂಡಿತ ಖಂಡಿತ ಸರ್, thank you.
ನಿಮ್ಮ ಸಪೋರ್ಟ್ ಯಾವಾಗಲೂ ಬೇಕು ನಮಗೆ. Thank you.
S, ನಮ್ಮ ಜೊತೆಗೆ SDM ಹಾಸ್ಪಿಟಲ್ನ ನರ್ಸಿಂಗ್ ಅಧೀಕ್ಷಕಿ ಶೆರ್ಲಿ ಮ್ಯಾಮ್ ಇದ್ದಾರೆ. ಮ್ಯಾಮ್ ನಮಸ್ತೆ.
ನಮಸ್ತೆ.
ಮ್ಯಾಮ್, ಉಚಿತ ಸ್ತ್ರೀರೋಗ ತಪಾಸಣಾ ಶಿಬಿರ ನಿಮ್ಮ ಹಾಸ್ಪಿಟಲಲ್ಲಿ ನಡೆಸಬೇಕು ಅಂತ ಯಾಕೆ ನಿಮ್ಗೆ ಅನಿಸ್ತು?
ಮೊದಲಿಗೆ ಪೂಜ್ಯ ಕಾವಂದ್ರಿಗೂ ವಂದಿಸ್ತಾ ಅಥವಾ ಅವರ ಫ್ಯಾಮಿಲಿಯವರಿಗೂ ನೀವು ವಂದಿಸ್ಬೇಕು. ಯಾಕೆ ಈ ಒಂದು ಉಚಿತ ತಪಾಸಣೆಯನ್ನ ನಮ್ಮ SDM hospital ಅಲ್ಲಿ ಇಟ್ಟಿದ್ದಾರಂದ್ರೆ, ಫಸ್ಟಿಗೆ ನಮ್ದು consultants like Doctor Swarnalatha, Doctor Priyanka, Doctor Anvita, Doctor Kamala Bhat, ಇಷ್ಟು ಜನರ ಜೊತೆ ನಾವು ಡಿಸ್ಕಸ್ ಮಾಡ್ಬೇಕು. ಯಾಕಂದ್ರೆ ತುಂಬಾ ಪೇಷಂಟ್ಸ್ ಇಲ್ಲಿ ಬಂದು ವೇಟ್ ಮಾಡ್ತಾ ಇರ್ತಾರೆ. ಸೊ ಯಾಕಾಗಿ ಇಷ್ಟು OBG patients ಬರ್ತಾರಂತ ನಾವು ಎನ್ಕ್ವೈರ್ ಮಾಡಿದಾಗ ಜಾಸ್ತಿ ಜನ ಬರ್ತಾ ಇರೋದು ಒಂದೊಂದು ಮೇನ್ ಆಗಿರುವ ಒಂದೊಂದು ತೊಂದರೆಗಳಿಂದಾಗಿ, ಲೈಕ್ ಬಂಜೆತನ ಇರ್ಬೋದು, ಫರ್ದರ್ ಗೈನಿಕ್ ಪ್ರಾಬ್ಲಮ್ಸ್ ಇರ್ಬೋದು, ಎಲ್ಲದನ್ನು ಕನ್ಸಿಡರ್ ಮಾಡಿ ನಾವೊಂದು ಕೌನ್ಸಿಲಿಂಗ್ ಡಾಕ್ಟರ್ಸ್ ಜೊತೆ ಎಲ್ಲ ಮಾತಾಡ್ಬೇಕಾದ್ರೆ ಅವ್ರು ಹೇಳಿದ್ರು, ಒಂದು ನಾವು ಉಚಿತ ತಪಾಸಣೆ ಇಡೋದಾದ್ರೆ ನಮ್ಗೆ ತುಂಬಾ ಜನ ಬರ್ತಾರೆ ಮತ್ತೆ ತುಂಬಾ ಜನರಿಗೆ ಇದ್ರದ್ದು ಅನುಕೂಲನೂ ಸಿಗ್ತದೆ ಅಂತ ಹೇಳಿ. ಸೊ ಪೂಜ್ಯ ಕಾವಂದ್ರಿಗೂ ನಾವು ಮಾತಾಡಿದ್ವಿ. ನಮ್ಮ ಇವರು ನಮ್ಮ ಡೈರೆಕ್ಟರ್ ಸರ್ ಹೋಗಿ ಮಾತಾಡ್ಬೇಕಾದ್ರೂ ಸಹ ಅವರು ಅದನ್ನೇ ಹೇಳಿದ್ರು, ಒಳ್ಳೆ ಒಂದು ಡಿಸಿಷನ್ ತಗೊಂಡಿದ್ದೀರಿ ನೀವು ನಡೆಸಿ ಅಂತ ಹೇಳಿದ್ರು. ಸೊ ಹಾಗೇನೆ ಒಂದು ಡಿಸಿಷನ್ ತಗೊಂಡಿದ್ರು. ಡಾಕ್ಟರ್ ಪ್ರಮೋದ್ ಲಕ್ಷ್ಮಣ್ ಅವರನ್ನ ಕೇಳ್ಕೊಂಡಾಗ್ಲೂ ಸಹ ಅವರನ್ನು ತುಂಬಾ ಖುಷಿಯಿಂದ ಒಪ್ಕೊಂಡು ಈ ಒಂದು ತಪಾಸಣೆ ಮಾಡುವ ಅಂತ ಹೇಳಿ ಎಲ್ಲರಿಗೂ ನಮ್ಮ SDM hospital ನಡೆಯುವಂತ ಈ ತರ ಉಚಿತ ತಪಾಸಣೆ ಇದು ಶಿಬಿರಗಳು ನಮ್ಮ ಲೋಕಲ್ ಇರುವ ಎಲ್ರಿಗೂ ತುಂಬಾ ಉಪಯುಕ್ತ ಆಗ್ತಾ ಇದೆ ಅನ್ನೋದು ನಮ್ಗೆ ಗೊತ್ತಾದ ಕಾರಣ ನಾವು ಇದನ್ನ ನಡೆಸ್ತಾ ಇದ್ದೇವೆ.
ಮ್ಯಾಮ್, ಈಗ ಇದು ಬರೀ ಮ್ಯಾರೇಜ್ ಆದವರಿಗೆ ಮಾತ್ರ ಸ್ತ್ರೀರೋಗ ಆ ಥರ ಮಾತ್ರನಾ, ಅಥವಾ ಯಂಗ್ಸ್ಟರ್ ಅಲ್ಲಿ ಈಗ ಪೀರಿಯಡ್ಸ್ ಪ್ರಾಬ್ಲಮ್ ಎಲ್ಲ ಇರುತ್ತಲ್ಲ, ಅವರಿಗೂ ಕೂಡ ಈ ತಪಾಸಣೆ ಶಿಬಿರ ಯೂಸ್ಫುಲ್ ಆಗುತ್ತೆ?
ಎಕ್ಸಾಕ್ಟ್ಲಿ ಕರೆಕ್ಟ್. ಅದು ಬಂಜೆತನ ಮಾತ್ರ ಅಲ್ಲ ಈ ಶಿಬಿರದಿಂದ ಉಪಯೋಗ ಆಗ್ತಾ ಇರೋದು. ಲೈಕ್ ಈಗ ಯಂಗ್ಸ್ಟರ್ಸ್, ನೀವು ಕೇಳಿದಾಗ ಯಂಗ್ಸ್ಟರ್ಸ್ಗೆ ಈಗ ಮುಟ್ಟಿನ ಸಮಸ್ಯೆ, ಪೀರಿಯಡ್ಸ್ ಪ್ರಾಬ್ಲಮ್, ಹೆವಿ ಬ್ಲೀಡಿಂಗ್ ಆ ಥರ, ಮತ್ತೆ ತುಂಬ ಪೇಯ್ನ್ ಬರೋದು ಪೀರಿಯಡ್ಸ್ ಆಗಬೇಕಾದ್ರೆ, ತುಂಬ ಪ್ರಾಬ್ಲಮ್ಸ್ ಇದೆ ಗೈನಿಕ್. ಕೆಲವು ಮಕ್ಕಳೆಲ್ಲ ಅಂದರೆ ಹೆಸಿಟೇಟ್ ಮಾಡ್ಕೊಳ್ತಾರೆ ಹೇಳಲಿಕ್ಕೆಲ್ಲ. ಸೊ ಈ ಥರ ಒಂದು ಕ್ಯಾಂಪ್ ಇಟ್ಟಾಗ ಅವರಿಗೂ ಒಂದು ತುಂಬ ಹೆಲ್ಪ್ಫುಲ್ ಆಗ್ತದೆ. ಸೊ ಎಲ್ಲರಿಗೂ ಇದ್ರ ಉಪಯೋಗನ ಪಡ್ಕೊಳ್ಬೋದು, not only ಬಂಜೆತನ.
ಮ್ಯಾಮ್, ಈಗ ನಾರ್ಮಲ್ ಆಗಿ ಈಗ ಶಿಬಿರದಲ್ಲಿ ಯಾವ ಟೈಪ್ ಆಫ್ ಪೇಷಂಟ್ಸ್ ಬರ್ತಾ ಇದ್ದಾರೆ ನಿಮ್ಮ ಹತ್ರ?
ನಾರ್ಮಲ್ ಆಗಿ ಶಿಬಿರದಲ್ಲಿ ಆಕ್ಚುಲಿ ಎಲ್ಲಾ ತರದ್ದು ಪೇಷಂಟ್, ಲೇಡೀಸ್ ಪ್ರಾಬ್ಲಮ್ ಇದ್ದವರು ಬರ್ತಾರೆ. ಮಾತ್ರ ನನ್ನ ಹತ್ರ ಈಗ ಬರೀ ಬಂಜೆತನ ಇದ್ದವರು ಮಾತ್ರ ಬರ್ತಾ ಇದ್ದಾರೆ, ಬಂಜೆತನ ಸಮಸ್ಯೆ ಇದ್ದವರು ಬರ್ತಾ ಇದ್ದಾರೆ. ನಾರ್ಮಲ್ ಆಗಿ ಬಂಜೆತನ ಅಲ್ಲದೆ ಬೇರೆ ಸ್ತ್ರೀಯರಿಗೆಲ್ಲ ಬೇರೆ ಪ್ರಾಬ್ಲಮ್ ಬರುವುದಂದ್ರೆ ಒಂದು ಮುಟ್ಟಿನ ಸಮಸ್ಯೆ ಬರ್ಬೋದು. ಮುಟ್ಟಿನ ಸಮಸ್ಯೆ ಅಂದ್ರೆ ಅತಿಯಾದ ರಕ್ತಸ್ರಾವ ಆಗ್ಬೋದು, ಇಲ್ಲದ್ರೆ ತುಂಬಾ ದಿವಸ ಬ್ಲೀಡಿಂಗ್ ಆಗ್ತಾ ಇರ್ಬೋದು, ಇಲ್ಲದಿದ್ರೆ ಬ್ಲೀಡಿಂಗ್ ಆಗದೇ ಇರುವುದು. ಕೆಲವೊಮ್ಮೆ ಕೆಲವೊಂದು ಸ್ತ್ರೀಯರಿಗೆ ಯಾವಾಗಾದ್ರೂ ಒಮ್ಮೆ ಬ್ಲೀಡಿಂಗ್ ಆಗೋದು, ಅಂದ್ರೆ ಇರ್ರೆಗ್ಯುಲರ್ ಮೆನ್ಸಸ್ ಅಂತ ಹೇಳ್ತೇವೆ, ಹಾಗೆ ಆಗ್ಬೋದು. ಸೊ ಮತ್ತೆ ಕೆಲವರಿಗೆ ಸ್ವಲ್ಪ ಅಂದ್ರೆ ಕೊಬ್ಬು ಇದು ಬೊಜ್ಜು ಜಾಸ್ತಿ ಆಗೋದು, ವೆಯ್ಟ್ ಗೇನ್ ಆಗೋದು, ಹಾಗೆ. ಇಲ್ಲದಿದ್ರೆ ಕೆಲವರಿಗೆ ಸ್ವಲ್ಪ ಹೇರ್ ಗ್ರೋತ್ ಎಲ್ಲ ಇರುವಂತ ಆಗೋದು. ಅದು ಇದೆಲ್ಲ ಮುಟ್ಟಿನ ಸಮಸ್ಯೆಯಿಂದ, ಹಾರ್ಮೋನಲ್ ಇದು ವೈಫಲ್ಯದಿಂದ ಹೀಗೆ ಸಮಸ್ಯೆ ಬರುವಂತ ಚಾನ್ಸ್ ಇದೆ. ಮತ್ತೆ ಕೆಲವರಿಗೆ ಮೂತ್ರ ಅದು ಪ್ರಾಬ್ಲಮ್, ಅಂದ್ರೆ ಮೂತ್ರದಲ್ಲಿ ಇನ್ಫೆಕ್ಷನ್ ಆಗ್ಬೋದು, ಸೋಂಕಿರ್ಬೋದು. ಮತ್ತೆ ಕೆಲವರಿಗೆ ಸ್ವಲ್ಪ ಪ್ರಾಯ ಆದವರಿಗೆ ಕೆಮ್ಮುವಾಗ ತನ್ನಷ್ಟಕ್ಕೆ ಮೂತ್ರ ಹೋಗುದು. ಮತ್ತೆ ಕೆಲವೊಂದು ಸ್ತ್ರೀಯರಿಗೆ ಅರ್ಜೆನ್ಸಿ ಅಂತ ಹೇಳ್ತೇವೆ. ಅರ್ಜೆನ್ಸಿ ಅಂದ್ರೆ ಮೂತ್ರ ಬಂದ್ರೆ ತಡ್ಕೊಳ್ಳಿಕ್ಕೆ ಆಗುದಿಲ್ಲ, ಅವರಿಗೆ ಬಾತ್ರೂಮ್ಗೆ ಹೋಗುವಷ್ಟು ಟೈಮ್ ಇರೋದಿಲ್ಲ, ವಾಶ್ರೂಮ್ ಅಲ್ಲಿ ಹೋಗುವಷ್ಟು ಟೈಮ್ ಇರೋದಿಲ್ಲ. ಸೊ ಇಮಿಡಿಯೇಟ್ ಆಗಿ ಮೂತ್ರ ಎಂಪ್ಟಿ ಆಗುತ್ತೆ, ಇಂಥ ಸಮಸ್ಯೆಯಲ್ಲಿ ಬರಬಹುದು. ಮತ್ತೆ ಕೆಲವರಿಗೆ ವೈಟ್ ಡಿಸ್ಚಾರ್ಜ್ ಅಂತ ಹೇಳ್ತೇವೆ, ಅಂದ್ರೆ ಬಿಳಿ ಸೆರಗು ಇನ್ಫೆಕ್ಷನ್ ಇಂದ ಇದ್ದಿರ್ಬೋದು. ಇಲ್ಲದಿದ್ರೆ ನಾರ್ಮಲಿ ಆಗಿಯೂ ಬಿಳಿ ಸೆರಗು ಸ್ವಲ್ಪ ಪೀರಿಯಡ್ಸ್ ಆದ ನಂತರ ಒಂದು 12ನೇ 16ನೇ ದಿವಸ ಸ್ವಲ್ಪ ಜಾಸ್ತಿ ಆಗಿ ಹೋಗುತ್ತೆ. ಅದು ನಾರ್ಮಲ್, ಆಕ್ಚುಲಿ ನಾರ್ಮಲ್ ಅಂದ್ರೆ ಎಗ್ ಬಿಡುಗಡೆ, ಅಂಡಾಣು ಬಿಡುಗಡೆ ಆಗುವಾಗ ಹಾಗೆ ಆಗುವಂತ ಒಂದು ಅಂದ್ರೆ ನಾರ್ಮಲಿ ಆಗಿ ಆಗುತ್ತದೆ. ಮತ್ತೆ ಕೆಲವರಿಗೆ ಇನ್ಫೆಕ್ಷನ್ ಇಂದ ಬಿಳಿ ಸೆರಗು ಜಾಸ್ತಿ ಹೋಗ್ತದೆ. ಆ ಇನ್ಫೆಕ್ಷನ್ ಇಂದ ಬಿಳಿ ಸೆರಗು ಹೇಗೆ ಅಂದ್ರೆ ಅದು ಬೇರೆ ಬೇರೆ ಇನ್ಫೆಕ್ಷನ್ಗೆ ಬೇರೆ ಬೇರೆ ರೀತಿಯಲ್ಲಿ ಹೋಗುತ್ತೆ. ಮತ್ತೆ ಫಂಗಲ್ ಇನ್ಫೆಕ್ಷನ್ ಎಲ್ಲಾದ್ರೆ ಅಲ್ಲಿ ಸ್ವಲ್ಪ ಕೆರಿಸ್ತದೆ. ಮತ್ತೆ ಬೇರೆ ಟ್ರೈಕೋಮೋನಾಸ್ ಇನ್ಫೆಕ್ಷನ್ ಹಾಗೆಲ್ಲ ಇದೆಲ್ಲ ಅದ್ರಲ್ಲಿ ಏನಂದ್ರೆ ವಾಸನೆ ಬರುತ್ತೆ, ಬ್ಯಾಕ್ಟೀರಿಯಲ್ ವಜೈನಸ್ ಅಂತ ಹೇಳ್ತೇವೆ, ಅದರಲ್ಲಿಯೂ ಸ್ವಲ್ಪ ಗಬ್ಬು ವಾಸನೆ ಬರುವಂಥ ಚಾನ್ಸಸ್.
ಯಂಗ್ಸ್ಟರ್ಸ್ ಇದು ಡೈಲಿ ಲೈಫ್ ಸ್ಟೈಲ್ ಇಂದಾಗಿ ತುಂಬ ಪೀರಿಯಡ್ಸ್ ಪ್ರಾಬ್ಲಮ್ ಎಲ್ಲ ಬರುತ್ತೆ ಮ್ಯಾಮ್. ಅಂಥವರಿಗೆ ಏನು ಟ್ರೀಟ್ಮೆಂಟ್ ಹೇಳ್ತೀರಾ ಮ್ಯಾಮ್, ಮನೆಯಲ್ಲೇ ಸಜೆಸ್ಟ್ ಮಾಡುವ?
ಸೊ ಯಂಗ್ಸ್ಟರ್ಸಲ್ಲಿ ಈಗಂತೂ ಬಹಳಷ್ಟು ಇಂಥ ಪ್ರಾಬ್ಲಮ್ ಬರ್ತಾ ಇದೆ. ಯಾಕೆ ಪ್ರಾಬ್ಲಮ್ ಬರ್ತಾ ಇದೆ ಅಂದರೆ, ಈಗ ನಾವು ತಿನ್ನುವಂಥ ಆಹಾರ ಪದ್ಧತಿ ತುಂಬಾನೇ ಕೆಟ್ಟದಾಗಿರುತ್ತೆ. ಏನಂದರೆ ನಾವು ತುಂಬ ಜಂಕ್ ಫುಡ್ ತಿಂತೇವೆ, ಚಿಪ್ಸ್ ತಿಂತೇವೆ, ಮತ್ತು ಪ್ಯಾಕ್ಡ್ ಫುಡ್ ತಿಂತೇವೆ. ಈ ಪ್ಯಾಕ್ಡ್ ಫುಡ್ಡಲ್ಲೆಲ್ಲ ಈ ಫಾಯಿಲ್ ಇರುತ್ತೆ ಅಲ್ಲ, ಸಿಲ್ವರ್ ಫಾಯಿಲಲ್ಲಿ ಯೂಶ್ವಲಿ ಅದರಲ್ಲಿ ಎಂಡೋಕ್ರೈನ್ ಡಿಸ್ರಪ್ಟರ್ಸ್ ಅಂತ ಹೇಳ್ತೀವಿ, ಅಂಥ ಮಾಲಿಕ್ಯೂಲ್ಸ್ ಇರುತ್ತೆ. ಈ ಮಾಲಿಕ್ಯೂಲ್ಸ್ ಏನು ಮಾಡ್ತೆ ಅಂದರೆ ದೇಹದಲ್ಲಿ ಸಹಜವಾಗಿ ಪ್ರೊಡ್ಯೂಸ್ ಆಗುವಂಥ ಹಾರ್ಮೋನನ್ನು ಏರುಪೇರು ಮಾಡುತ್ತೆ. ಇದರಿಂದ ಸಾಕಷ್ಟು ತೊಂದರೆ ಬರುತ್ತೆ. ಮತ್ತು ಈಗಿನ ಮಕ್ಕಳು ಆಟ ಆಡೋದಿಲ್ಲ, ಕೆಲಸ ಮಾಡೋದಿಲ್ಲ, ಬರೇ ಮನೆಯಲ್ಲಿ ಕುತ್ಕೊಂಡು TV ನೋಡ್ತಾರೆ, ಇಲ್ಲದಿದ್ದರೆ ಜಾಸ್ತಿಯಾಗಿ ಮೊಬೈಲ್ ನೋಡ್ತಾರೆ. ಇದರಿಂದಾಗಿ ಅವರ ದೇಹದ ತೂಕ ಜಾಸ್ತಿ ಆಗುತ್ತೆ. ಈ ದೇಹದ ತೂಕ ಜಾಸ್ತಿ ಆದರೂ ಸಹ ಹಾರ್ಮೋನ್ ಇರೋದು ಪ್ರಾಬ್ಲಮ್ ಬರುತ್ತೆ. ಇದರಿಂದಾಗಿ ಮಕ್ಕಳಿಗೆ ಇರ್ರೆಗ್ಯುಲರ್ ಮೆನ್ಸಸ್ ಆಗುತ್ತೆ, ಯಾವಾಗಾದ್ರೂ ಒಮ್ಮೆ ಮೆನ್ಸಸ್ ಆಗೋದು. ಸೊ ಇದರಿಂದ ಏನಾಗುತ್ತೆ ಅಂದರೆ ಕ್ರಮೇಣವಾಗಿ ಇಂಥ ಮಕ್ಕಳಿಗೆ ಮಕ್ಕಳಾಗುವಂಥ ಒಂದು ಸಮಸ್ಯೆ ಬರಬಹುದು. ಇಲ್ಲದಿದ್ದರೆ ಶುಗರ್, ಡಯಾಬಿಟಿಸ್, ಬ್ಲಡ್ ಪ್ರೆಷರ್ ಮತ್ತು ಎಂಡೋಮೆಟ್ರಿಯಲ್ ಕ್ಯಾನ್ಸರ್ಸ್ ಇಂಥದ್ದೆಲ್ಲ ಬರುವಂಥ ಒಂದು ಚಾನ್ಸಸ್ ವೆರಿ ಹೈ ಇದೆ. ಆದ್ದರಿಂದ ನಾನು ಮಕ್ಕಳಿಗೆ ಏನು ಹೇಳ ಬಯಸ್ತೇನೆಂದರೆ, ಪ್ರತಿ ದಿವಸ ನೀವು ವ್ಯಾಯಾಮ ಮಾಡಬೇಕು, ಬೇರೆ ಮಕ್ಕಳ ಜೊತೆ ಆಟ ಆಡಬೇಕು. ಈ ಶಟ್ಲ್ ಆಗಲಿ, ಕ್ರಿಕೆಟ್ ಆಗಲಿ, ಏನೇ ಆಟ ಆಡೋದು ಅಂದರೆ ಈ ಸಮಸ್ಯೆ ಈವನ್ ಗಂಡು ಮಕ್ಕಳಲ್ಲಿಯೂ ಕಂಡು ಬರುತ್ತೆ, ಅದಕ್ಕೆ ನಾನು ಹೇಳ್ತಾ ಇರೋದು. ಸೊ ಮೈ ತುಂಬ ಅಂದರೆ ಅಟ್ಲೀಸ್ಟ್ ಒಂದು ಗಂಟೆ, ಅರ್ಧ ಮುಕ್ಕಾಲು ಗಂಟೆಯಿಂದ ಒಂದು ಗಂಟೆ ಆದರೂ ಒಂದು ವ್ಯಾಯಾಮ ಮಾಡಬೇಕಾಗತ್ತೆ. ಆಮೇಲೆ ಆಹಾರ ಶೈಲಿ ಹೇಳೋದಂದ್ರೆ ಚೆನ್ನಾಗಿರುವಂಥ ಅಂದರೆ ತುಂಬ ವೈಟಮಿನ್ಸ್ ಮತ್ತು ನ್ಯೂಟ್ರಿಯೆಂಟ್ಸ್ ಯುಕ್ತವಾಗುವಂಥ ಒಂದು ಆಹಾರವನ್ನು ತೆಗೆದುಕೊಳ್ಳಬೇಕು. ಈ ತರಕಾರಿ ಆದಷ್ಟು ಜಾಸ್ತಿ ತರಕಾರಿ, ಹಣ್ಣುಗಳ ಸೇವನೆ ಮಾಡಬೇಕು. ಮೀನು ತಗೊಳ್ಬೋದು, ಮತ್ತು ಫ್ರೂಟ್ಸ್ ಅಂಥದ್ದೆಲ್ಲ ತಗೊಂಡ್ರೆ ತುಂಬ ಒಳ್ಳೆಯದು. ಆಮೇಲೆ ಸ್ಟ್ರೆಸ್ ಫ್ರೀ ಇರಬೇಕು ಮಕ್ಕಳು. ಈಗ ಕಾಂಪಿಟೇಷನ್ is very high, ಆದ್ದರಿಂದ ಮಕ್ಕಳು ತುಂಬ ಸ್ಟ್ರೆಸ್ಡ್ ಆಗಿರ್ತಾರೆ. ಸ್ಟ್ರೆಸ್ಡ್ ಆದ್ರಿಂದ ಏನಾಗುತ್ತೆ ಅಂದರೆ their performance may not will be actually bad than what is expected. So even parents ಅವರಿಗೆ ತುಂಬ ಸ್ಟ್ರೆಸ್ ಮಾಡಬಾರ್ದು, ಮಾತ್ರ ಮಕ್ಕಳಿಗೆ ಯಾವತ್ತು ಎನ್ಕರೇಜ್ ಮಾಡಬೇಕು ಓದಲಿಕ್ಕೆ ಮತ್ತು ಬೇರೆ ಬೇರೆ ಸ್ಪರ್ಧೆಯಲ್ಲಿ ಕಾಂಪೀಟ್ ಮಾಡಲಿಕ್ಕೆ ಅವರನ್ನು ಎನ್ಕರೇಜ್ ಮಾಡಬೇಕು. ಅವ್ರು ಏನಾದರೂ ಅದರಲ್ಲಿ ಸಾಧಿಸಲಿಲ್ಲದಿದ್ದರೆ ಅವರಿಗೆ ಬೈಯೋದು ಅದೆಲ್ಲ ಮಾಡಬಾರ್ದು. ಅದರಿಂದ ಮಕ್ಕಳಿಗೆ ತುಂಬ ಖಿನ್ನತೆ ಆಗ್ತದೆ ಮತ್ತು ಸ್ಟ್ರೆಸ್ ತುಂಬ ಆಗುತ್ತೆ. ಈ ಸ್ಟ್ರೆಸ್ ಆದರೂ ಸಹ ನಮ್ಮ pituitary ovarian hypothalamic pituitary ovarian axis ಅಂತ ಏನು ಹೇಳ್ತೇವೆ, ಅದು ಟೋಟಲಿ ಡಿರೇಂಜ್ ಆಗುತ್ತೆ. ಡಿರೇಂಜ್ ಆಗಿ ಬಹಳಷ್ಟು ಸಮಸ್ಯೆಗಳು ನಾವು ಕಾಣಬಹುದು.
Thank you, thank you so much.
ನಾನು ಸ್ವರ್ಣಲತಾ ಮ್ಯಾಮ್ನ ಮೀಟ್ ಮಾಡಕ್ ಬಂದಿದ್ದೆ. ಪ್ರೆಗ್ನೆಂಟ್ 9 ಮಂತ್ ನಂದು ಜರ್ನಿ ಆಗಿದೆ. ಸೊ ನನ್ಗೆ ತುಂಬಾ ಇಷ್ಟ ಆಯ್ತು ಅವರು ಟ್ರೀಟ್ ಮಾಡ್ತಾ ಇರೋದು. ತುಂಬಾ ಚೆನ್ನಾಗಿದೆ, ಪಾಸಿಟಿವಿಟಿ ತುಂಬಾ ಚೆನ್ನಾಗಿದೆ ಇಲ್ಲಿ, ಎಲ್ಲಾನು ಖುಷಿ ಆಗ್ತಿದೆ. ಸೊ ಅವರೇ ಹೇಳಿದ್ದು ಇವತ್ತು ಕ್ಯಾಂಪ್ ಇದೆ ಅಂತ. ಸೊ ಹಂಗಾಗಿ ಇಲ್ಲಿ ಬಂದಿದ್ದೀನಿ ಕ್ಯಾಂಪಿಗೆ.
ನಮಸ್ತೆ.
ನಿಮ್ಮ ಹೆಸರು ಮ್ಯಾಮ್?
ವಿದ್ಯಾಲಕ್ಷ್ಮಿ.
ಮ್ಯಾಮ್, ಏನ್ ಸಮಸ್ಯೆ ಇತ್ತು ನಿಮ್ಗೆ?
ಸಮಸ್ಯೆ ನನಗೆ ಮಕ್ಕಳಾಗ್ಲಿಲ್ಲ, ಹಾಗೆ ಇಲ್ಲಿ ಇವತ್ತು ಈ ಶಿಬಿರ ಉಂಟಂತ ಹೇಳಿದ್ದಾರೆ, ಹಾಗೆ ಬಂದದ್ದು.
ಹೇಗೆ ಗೊತ್ತಾಯ್ತು ಮ್ಯಾಮ್ ಶಿಬಿರ ಉಂಟು?
ನಾವು ಸಂಘದಲ್ಲೇ ಇದ್ದೇವೆಲ್ಲ, ಹಾಗೆ ಗೊತ್ತಾಯ್ತು ನಮಗೆ.
ಯಾವ ಡಾಕ್ಟರ್ ಹತ್ರ ಹೋದ್ರಿ ನೀವು?
ಪ್ರಮೋದ ಲಕ್ಷ್ಮಣ.
ಮ್ಯಾಮ್, ಹೇಗೆ ಟ್ರೀಟ್ಮೆಂಟ್ ಮಾಡಿದ್ರು ಅವರು?
ತುಂಬಾ ಒಳ್ಳೆಯಾಗಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಮತ್ತೆ ಅವರ ಹಾಸ್ಪಿಟಲ್ಗೆ ಬರ್ಲಿಕ್ಕೆ ಹೇಳಿದ್ದಾರೆ, ಮಂಗಳೂರಿಗೆ, ಅಲ್ಲಿಗೆ ಬನ್ನಿ ಬನ್ನಿ ಅಂತ ಹೇಳಿದ್ದಾರೆ.
ಶಿಬಿರದ ಪ್ರಯೋಜನ ಪಡ್ಕೊಂಡ್ರೆ ಹಾಗಾದ್ರೆ ಒಳ್ಳೇದು.
ಒಳ್ಳೆದಾಗಿದೆ, ಒಳ್ಳೆದಾಗಿದೆ.
Thank you so much. ಉಜಿರೆಯ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಉಚಿತ ಸ್ತ್ರೀರೋಗ ಮತ್ತು ಬಂಜೆತನ ತಪಾಸಣಾ ಶಿಬಿರ ಬಹಳ ಯಶಸ್ವಿಯಾಗಿ ನಡೆಯಿತು. ಅನೇಕ ಮಂದಿ ಮಹಿಳೆಯರು ಇದರ ಉಪಯೋಗವನ್ನ ಪಡ್ಕೊಂಡ್ರು, ಪ್ರಯೋಜನವನ್ನ ಪಡ್ಕೊಂಡ್ರು. ಸೊ ಇದೇ ಹೊತ್ತಿನ ವಿಶೇಷ. ಕ್ಯಾಮ್ರಾ ಪರ್ಸನ್ ಅಶ್ವಥ್ ಶೆಟ್ಟಿ ಜೊತೆ ತೇಜಸ್ವಿನಿ ಕೋಟ್ಯಾನ್, U+ TV. ಇದು ಹೊಸತನದ ಸಂಕಲನ.
SDM multi speciality hospital Ujire 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, 550 apartments, more than 250 commercial spaces, an 80,000 square feet best city club, and many more facilities. For just rupees 31,000 per month installment, 10% special discount for teachers, police, journalists and defense personnel. Last few days left. Rohan City, a lifetime of blissful living.